Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Adithya Abhi Vlogs YouTube channel. ಇದು ನಿನ್ನೆ ವಿಡಿಯೋ, ನಿನ್ನೆ ಬ್ಲಾಗ್ ಆಗಿರುತ್ತೆ, ಇವತ್ತಿಂದಲ್ಲ. ನಿನ್ನೆ ಈವ್ನಿಂಗ್ ನಾನು ಕೆಲಸ ಮುಗಿಸ್ಕೊಂಡು ಮಾರ್ನಿಂಗ್ ಬೇಗ ಕೆಲಸಕ್ಕೆ ಹೋಗಿದ್ದೆ. ಕೆಲಸ ಮುಗಿಸ್ಕೊಂಡು ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ನಮ್ಮ ಅಮ್ಮನ ಮನೆಯಲ್ಲಿ ನಮ್ಮ ಅಣ್ಣನ ಮಗನ ಬರ್ ಬರ್ತಡೇ ಇದ್ದಿದ್ದರಿಂದ ಸೊ ಹೋಗಿದ ತಕ್ಷಣ ನಾನು ಹೋಗೋಷ್ಟರಲ್ಲಿ ಎಲ್ಲ ಅಂದರೆ ಎಲ್ಲನೂ ರೆಡಿ ಮಾಡಿಟ್ಟಿದ್ರು. ನಾನ್ ವೆಜ್ಜು ನಿನ್ನೆ ಏನೇನು ಮಾಡಿದ್ರಪ್ಪ ಅಂತಂದರೆ mutton sambar, chicken fry and dry keema, ಬೋಟಿ ಗೊಜ್ಜು, ಬಿರಿಯಾನಿ, ಎಷ್ಟು ವೆರೈಟಿನ ಮಾಡಿದರು ಅವರು. ಬಟ್ ನಾನು ಹೋಗೋಷ್ಟರಲ್ಲೇ ಎಲ್ಲ ಮಾಡ್ಕೊಂಬಿಟ್ಟು ಎಲ್ಲ ಮಾಡಿದರು. ನಾನು ಹೋಗಿದ್ದೆ, ಆ್ಯಕ್ಚುಲಿ ನಾನು ಹೋಗಿದ್ದೆ ಲೇಟು. ಆದ್ದರಿಂದ ಎಲ್ಲ ನೋಡಿ ಅದನ್ನೆಲ್ಲ ಅಡುಗೆ ಎಲ್ಲ ಒಂದು ಸಲ ವೀಡಿಯೋ ಮಾಡಿಕೊಂಡು ನಾನು ಅವ್ರು ಕೊಟ್ಟಿದ್ದನ್ನೆಲ್ಲ ಕುತ್ಕೊಂಡು ಟೇಸ್ಟ್ ಮಾಡ್ಕೊಂಡು ಕೂತಿದ್ದೆ. ಸೊ ಈ ಕಡೆ ಮಕ್ಕಳುಗಳೆಲ್ಲ ಬಂದು ಅದು ಬಲೂನ್ ಡೆಕೋರೇಷನ್ಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರು. ಮನೆಯಲ್ಲಿ ಇರೋ ಅಂಥ ಬಲೂನ್ಸ್ನ ಡೆಕೋರೇಟ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ರು. ನಿನ್ನೆ ಬೆಳಿಗ್ಗೆ, ನಿನ್ನೆ ಮಧ್ಯಾಹ್ನನೇ ಹೋಗಿ ನಮ್ಮ ಅಕ್ಕನೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಎಲ್ಲ ಬಂದಿದ್ದರು. ಮತ್ತು ಆಮೇಲೆ ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ತಂಗಿ ಎಲ್ಲರೂ ಸೇರಿಕೊಂಡೆಲ್ಲ ಅಡುಗೆನ ಮಾಡ್ಕೊಂಡಿದ್ರು. ಇಲ್ಲಿ ಚಿಲ್ಟಾರಿಗಳೆಲ್ಲ ಸೇರ್ಕೊಂಡು ಬಲೂನ್ನ ಊದಕ್ಕಾಗಿಲ್ಲ ಅಂದ್ರೂ ಊದ್ಕೊಂಡು ಇದು ಮಾಡ್ತಾಯಿದ್ರು. ಇವಳು ನಮ್ಮ ಅತ್ತಿಗೆ ತಂಗಿ ಮಗಳು, ಬ್ಯೂಟಿ ಕ್ವೀನ್, <laughs> ಮಾಡ್ರನ್ ಅಂತಲೇ ಹೇಳ್ಕೊಬೋದು. ಸೊ ಯಾವಾಗಲೂ ಮಾಡ್ರನ್ ಆಗಿರ್ತಾಳೆ ಅವಳು. ಆ್ಯಂಡ್ ಇನ್ನು ನಮ್ಮ ಇಲ್ಲಿ ಮನೆಯಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಅಂದರೆ ಎಲ್ಲ ರೆಡಿ ಮಾಡಿದರು, ಡೆಕೋರೇಷನ್ಗೆಲ್ಲ ರೆಡಿ ಮಾಡಿದರು ಅವರು. ನನ್ನ ಮಗ ನನ್ನ ಮಗ ಮತ್ತು ನಮ್ಮ ಅತ್ತಿಗೆ ತಂಗಿ ಮಗಳು ಇಬ್ಬರು ಸೇರಿಕೊಂಡು ಎಲ್ಲ ಆಲ್ಮೋಸ್ಟ್ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ರೆಡಿ ಮಾಡಿದರು. ಇನ್ನು ಬಲೂನೆಲ್ಲ ಊದಿ ಊದಿ ಇಟ್ಟಿದ್ರು. ಅಲ್ಲಿ ರವಿ ಅಣ್ಣ ಅದನ್ನು ನೀಟಾಗಿ ಕಟ್ಟಿ ಕಟ್ಟಿ ಕೊಡ್ತಾಯಿದ್ರು. ಎರಡು ಮೂರು ನಾಲ್ಕು ಆ ಥರ ರೆಡಿ ಮಾಡಿ ಕೊಡ್ತಿದ್ರು. ಸೊ ಬಲೂನ್ಸ್ನೆಲ್ಲ ನಾನು ಅಂಟಿಸ್ಕೊತಾ ಇದ್ದಂಥದ್ದು. ಫೈನಲ್ ಟಚಪ್ ಮಾಡಿದ್ದೆ ನಾನು ಅದೊಂದೇ ಬಲೂನ್ಸ್ ಹಾಕ್ಬಿಟ್ಟು ಕೇಕ್ಗೆ ಲೈಕ್ ಏನಪ್ಪ ಟೀ ಪೈಗೆ ಸ್ವಲ್ಪ ಹೂವು ಹಾಕಿದ್ದಷ್ಟೇ ನಾನು ಮಾಡಿದ್ದು. ನಾನು ಅಲ್ಲಿ ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಆಗೋಗ್ಬಿಟ್ಟಿತ್ತು. ಯಾವಾಗ್ಲೂ ನಾನು ನಮ್ಮ ಮನೆಯಲ್ಲಿ ಬರ್ತಡೇ ಇದೆ ಅಂತಂದರೆ, ಏನಾದರೂ ಒಂದು ಫಂಕ್ಷನ್ ಇದೆ ಅಂತಂದರೆ ಬೇಗನೆ ಹೋಗ್ತಾಯಿದ್ವಿ. ಒನ್ ಒನ್ ಡೇ ಅಂತಂದರೆ ಮಾರ್ನಿಂಗ್ ಬೇಗನೆ ಹೋಗ್ತಿದ್ವಿ. ಎಲ್ಲ ನಿಂತ್ಕೊಂಡು ಎಲ್ಲ ಕೆಲಸನೂ ಮಾಡಿಕೊಂಡು ಅಡುಗೆ ತವಿಂದ ಹಿಡಿದು ಪ್ರತಿಯೊಂದು ಮಾಡಿಕೊಂಡು ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ದಂಥದ್ದು. ನಮ್ಮನೇಲಿ ಈ ಥರ ಫಂಕ್ಷನ್ಸ್ ಎಲ್ಲ ಜಾಸ್ತಿ ನಡೆಯೋದಿಲ್ಲ, ಮುಂಚೆ ನಡೀತಿತ್ತು. ಇತ್ತೀಚೆಗೆ ಏನಪ್ಪ ಅಂತ ಅಂದರೆ ನಮ್ಮ ಮನೆಯಲ್ಲಿ ಬರೀ ಪೂಜೆ ಅನ್ನೋದೊಂದು ಜಾಸ್ತಿ ಪ್ರಿಪ್ರೇಷನ್ ಕೊಡ್ತಾಯಿದ್ದೀನಿ. ಪೂಜೆ ಅನ್ನೋದು ಜಾಸ್ತಿ ನಡೀತಾ ಇರುತ್ತೆ. ಅದು ಪೂಜೆ ಅನ್ನೋದು ನಡೆಯ ಇತ್ತೀಚೆಗೆ ತೀರಾ ಜಾಸ್ತಿ ಮಾಡ್ಕೊಂಡಿದ್ದು ಏನಕ್ಕಪ್ಪ ಅಂತಂದರೆ ನಮ್ಮ ಮನೇಲಿ ನಮಗೆ ಆದಂಥ ಪ್ರಾಬ್ಲಮ್ಸಿಂದ ನನಗೆ ಸಾಲ್ವ್ ಆದಾಗ ನಾನು ಒಂದು ಕೆಲವೊಂದು ಇದನ್ನು ನಾನು ರೂಢಿ ಮಾಡಿಕೊಂಡೆ. ರೂಢಿ ಮಾಡಿಕೊಂಡಾಗ ಒಂದೊಂದೇ ಒಂದೊಂದೇ ಪ್ರಾಬ್ಲಮ್ಸು ಸಾಲ್ವ್ ಆಯಿತು. ಸೊ ಆದ್ದರಿಂದ ನಾನು ಅದಕ್ಕೆ ನಾನು ಪ್ರಿಪ್ರೇಷನ್ ಜಾಸ್ತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬರ್ಡೇ ಗಿರ್ಡೇ ಎಲ್ಲ ಮಾಡೋಕ್ಕೋಗಲ್ಲ. ಅಂದರೆ ಆ್ಯಕ್ಚುಲಿ ಈ ವರ್ಷ ಈ ಸರಿ ಮಾಡೋದೇನು ಬೇಡ ಅಂತಲೇ ಅಂದ್ಕೊಂಡಿದ್ರು ಅವರು. ಯಾಕಪ್ಪ ಅಂದರೆ ಈ ವರ್ಷ ಅವನಿಗೆ ಫೈವ್ ಇಯರ್ಸು, ನಾಲ್ಕು ತುಂಬಿ ಐದಕ್ಕೇನೋ ಬೀಳ್ತಾ ಇದೆ. ಸೊ ಐದನೇ ವರ್ಷದ ಬರ್ತಡೇ ಮಾಡಲೇಬೇಕು ಅಂತ ಹೇಳಿ ಮಾಡಿದ್ರು. ಆದರೂ ನಮ್ಮ ಅಣ್ಣಂಗೆ ಹುಷಾರಿಲ್ಲದ್ರಿಂದ ಮಾಡೋಕೆ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ರು. ಕೊನೆಗೆ ಐದನೇ ವರ್ಷದ್ದು ನಿಲ್ಸೋದು ಬೇಡ, ಇದೊಂದು ವರ್ಷನಾದ್ರು ಮಾಡಿಬಿಡೋಣ ಅಂತ ಹೇಳಿ, ಅದ್ರ ಹಿಂದಿನ ದಿನ ನಮ್ಮ ಅಣ್ಣನ ಸೋಮವಾರ ನಮ್ಮ ಅಣ್ಣನ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಬಂದಿದ್ದಂಥದ್ದು. ನಿನ್ನೆ ನಿನ್ನೆ ಸಾಯಂಕಾಲ ಬರ್ಡೇನ ಸಿಂಪಲ್ಲಾಗೆ ಅಂತ ಹೇಳಿ ಮಾಡಿದವರು. ಸಿಂಪಲ್ಲಾಗಿ ಮಾಡಿದ್ರೂ ಬಲೂನೆಲ್ಲ ಹಾಕಿ ಅದೆಲ್ಲ ಏನಿದೆ ಅದೆಲ್ಲ ಹಾಕಿದ್ಮೇಲೆ ಏನೋ ಒಂಥರ ಸಿಂಪಲ್ಲಾಗಿದ್ರು ಏನೋ ಒಂಥರ ಲುಕ್ ಅನ್ನೋದನ್ನು ಕೊಡ್ತು. ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಭಾವ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ಭಾವ, ನಮ್ಮ ಅಕ್ಕನ ಮಕ್ಕಳು, ಮತ್ತು ನಮ್ಮ ಅತ್ತಿಗೆ ತಂಗಿ, ಮತ್ತು ಅವ್ರ ಯಜಮಾನ್ರು ರವಿ ಅಣ್ಣ, ಅವರಿಬ್ಬರು ಮಕ್ಕಳು ಎಲ್ಲರೂ ಬಂದಿದ್ದರು. ಊರಿಂದನೂ ನಮ್ಮ ಅತ್ತಿಗೆ ತಂದೆ ಮತ್ತು ತಮ್ಮ ಇವರೆಲ್ಲ ಬಂದಿದ್ದಂಥದ್ದು. ಸೊ ಇವರೇ ಬರ್ಡೇ ಬಾಯ್. ಇವರಿಗೊಂದ್ಸಲ ಎಲ್ಲರಿಗೂ ಲೇಟ್ ಆಗೋದ್ರೂ ಪರವಾಗಿಲ್ಲ, ವಿಶಸ್ನ ತಿಳಿಸಿ ಹ್ಯಾಪಿ ಬರ್ಡೇ ಬಾಯ್ ಅಂತ ಹೇಳಿ. ಆ್ಯಂಡ್ ನಮ್ಮ ಅಕ್ಕನ ನಮ್ಮ ಅಕ್ಕ ಯಾವುದೋ ಒಂದು ಮಗ್ಗನ್ನ ತೊಗೊಂಡು ಬಂದಿದ್ದರು, ಒಂದು ಮಗ್ಗು ತೊಗೊಬಂದಿರೋ. ಆ ಮಗ್ಗಲ್ಲಿ ಅವರು ನಮ್ಮ ನಮ್ಮ ಪಾಪು ಸೋಹನ್ ಅಂತ ಏನಿದ್ದಾನೆ ಅವನಿಗೆ ನಾವು ಎಲ್ಲರ ಪ್ರೀತಿಯಿಂದ ಗುಂಡ ಗುಂಡ ಅಂತ ಕರಿತೀವಿ. ಸೊ ಆ ಒಂದು ಫೋಟೋಸ್ನ ಹಾಕಿ ನೀಟಾಗಿ ಮಾಡ್ಕೊಂಡು ಬಂದಿದ್ದ ಒಂದು ಮಗ್ನ ಮಾಡ್ಕೊಂಡು ಬಂದಿದ್ದಂಥದ್ದು ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಇವನಿಗೆ ಗುಂಡಾನ ಹೆಸರು ಏನಕ್ಕೆ ಬಂತು ಅಂತ ಅಂದರೆ, ಅವನು ಹುಟ್ಟಿದಾಗ ತುಂಬ ದಪ್ಪ ಇದ್ದ. ಅಂದರೆ ನಮ್ಮ ಅಕ್ಕ ಹುಟ್ಟು ನಮ್ಮ ಅಕ್ಕನ ಮಗಳು ಹುಟ್ಟಿದಾಗ ಐದು ಐದೂವರೆ ಕೆ ಜಿ ಏನೋ ಇದ್ಲು. ಸೊ ಇವನು ಹುಟ್ಟಿದಾಗ ಮಿನಿಮಮ್ ಒಂದು ಆರು ಕೆ ಜಿ ಹತ್ತತ್ರ ಇದ್ದ. ಹುಟ್ಟಿದಾಗ ಹಂಗಿದ್ದ. ಈಗ ನೋಡಿದ್ರೆ ಒಳ್ಳೆ ಇಲಿ ಮರಿ ಥರ ಆಗ್ಬಿಟ್ಟಿದ್ದಾನೆ. ಇನ್ನು ಚಿಲ್ಟಾರಿ ಮಕ್ಳುಗಳೆಲ್ಲ ಸೇರ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡ್ರು. ಕೇಕ್ ಕಟ್ಟಿಂಗ್ ಅಂತೆಲ್ಲ ರೆಡಿ ಮಾಡ್ಕೊಂಡು ಕೇಕ್ ಕಟ್ಟಿಂಗ್ ಮಾಡಿಕೊಂಡ್ರು. ಆದರೂ ನಮ್ಮ ಅಣ್ಣಂಗೆ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಹುಷಾರಿಲ್ಲ. ಹುಷಾರಿಲ್ಲದೆ ಇದ್ದ ಟೈಮಲ್ಲೂ ಪರವಾಗಿಲ್ಲ ಅಂತ ಹೇಳಿ ಅವರು ಕೇಕ್ ಕಟ್ಟಿಂಗ್ ಮಾಡಿಸಿ ಎಲ್ಲ ಮಗುಗೆಲ್ಲ ಇದನ್ನೆಲ್ಲ ರೆಡಿ ಮಾಡಿಸಿದ್ರು. ನಮ್ಮ ಅಣ್ಣ ನೀವೇ ನೋಡ್ತಿದ್ದೀರಾ, ಪಾಪ ಕ್ಯಾಪೆಲ್ಲ ಹಾಕ್ಕೊಂಡು ಅವ್ರನ್ನ ಅವ್ರ ಮುಖನೇ ನೋಡೋಕ್ಕಾಗ್ತಾಯಿಲ್ಲ. ಇವರು ನಮ್ಮ ಅತ್ತಿಗೆ. ಸೊ ಕೇಕೆಲ್ಲ ತಿನ್ನಿಸ್ಕೊಂಡು, ಅಂದರೆ ಅವ್ರು ಯಾವಾಗ್ಲೂ ಚೆನ್ನಾಗಿ ರೆಡಿ ಆಗ್ತಾಯಿದ್ರು, ಯಾವಾಗಲೂ ಇದು ಮಾಡ್ತೀರಿ. ಇವರು ನಮ್ಮ ಅಕ್ಕ, ನನ್ನ ಮಗ ಚಿಕ್ಕೋನು, ಅವ್ರು ನಮ್ಮ ಭಾವ, ನನ್ನ ಮಗ ಚಿಕ್ಕೋನು ಗೊತ್ತೇ ಇರುತ್ತಲ್ಲ. ಎಲ್ಲ ಹೋಗಿ ಬಂದು ಹೋಗಿ ಬಂದು ಪ್ರತಿಯೊಬ್ಬರು ಕೇಕ್ ತಿನ್ನಿಸಿದ್ರು. ಕೇಕ್ ತಿಂದು ಅವನಿಗೆ ಕೊನೆಗೆ ಊಟ ಮಾಡ್ಸೋಕೆ ಹೋದಾಗ ಕರೆಕ್ಟಾಗಿ ಊಟನೇ ಮಾಡಲಿಲ್ಲ ಅವನು. ಇವಳು ನನ್ನ ಸ್ವೀಟ್, ನನ್ನ ಮುದ್ದಿನ ಮಗಳು ಪ್ರಗತಿ ಅಂತ. ಇವರು ಹೇಳಿದ್ನಲ್ಲ ಆವಾಗಲೇ, ಮಾಡ್ರನ್ ಗರ್ಲ್, ನಮ್ಮ ಅತ್ತಿಗೆ ತಂಗಿ ಮಗಳು ಸಿಂಚನ ಅಂತ. ಅವಳು ಮಾಡ್ರನ್ ಆಗು ಇರ್ತಾಳೆ ಆ್ಯಂಡ್ ಮನೆ ಕೆಲಸಕ್ಕೂ ಎಲ್ಲ ಕೂಡ ಅಷ್ಟೇ ತುಂಬ ಸಹಾಯ ಮಾಡ್ತಾಳೆ. ಇವರು ನಮ್ಮ ಅತ್ತಿಗೆಯವರ ತಂದೆ, ಇವರು ನಮ್ಮ ಅತ್ತಿಗೆ ತಂಗಿ ಆ್ಯಂಡ್ ತಂಗಿ ಗಂಡ ರವಿ ಅಣ್ಣ. ಸೊ ಅಂತಂದರೆ ಇದು ನಾನು ನಿಮಗೆ ಗೊತ್ತಿರುತ್ತಲ್ಲ, ಅಲ್ಲಿ ನಾವು ನೀಟಾಗಿ ಅವರು ಇವರೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದಂಥದ್ದು. ನಾವು ಅಲ್ಲಿ ಏನೂ ಅಂದರೆ ಏನೂ ಮಾಡೋಕ್ಕಾಗಲಿಲ್ಲ, ರೆಡಿ ಹಾಕಂತೂ ಆಗಲಿಲ್ಲ. ಇನ್ನೆಲ್ಲ ಬಂದಿದ್ರೆಲ್ಲ ಬಂದಿದ್ದಾರೆ ಎಲ್ಲರಿಗೂ ಸ್ವಲ್ಪ ಬಿರಿಯಾನಿ ಮಾಡಿದಂಥದ್ದು. ಬಿರಿಯಾನಿ ಮತ್ತು ಶಾವಿಗೆ ಪಾಯಸ, ಆಮೇಲೆ ಚಿಕನ್ ಫ್ರೈ ಏನಿತ್ತು ಅದನ್ನೆಲ್ಲ ಹಾಕಿ ಬಂದಿರೋರಿಗೆ ಕೊಡೋಣ ಅಂತ ಹೇಳಿ ಎಲ್ಲ ಮಾಡ್ತಿದ್ದಂಥದ್ದು. ನನಗಿದ್ರಲ್ಲಿ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತಂದರೆ ಈ ಡ್ರೈ ಕೈಮಾ, ಈ ಡ್ರೈ ಕೈಮಾ ಮತ್ತು ಈ ಬೋಟಿಗೊಜ್ಜು, ಆಮೇಲೆ ಒಂದು ಪಾಯಸ ಅಂತ ಮಾಡಿದರು ನಮ್ಮಮ್ಮ, ಅದು ಸಖತ್ತಾಗಿತ್ತು. ನನಗಂತೂ ಇಲ್ಲಿಂದ ಹೋಗ್ತಾ ಇದ್ದಂಗೆ ನನಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಟಿದ್ರು, ತಿನ್ಕೊಂಡೆ ಸಖತ್ತಾಗಿತ್ತು. ಮತ್ತು ನಾ ಅಂಕಲ್ ಊರಿಂದ ಬಂದಿದ್ದರು, ನಮ್ಮ ಅತ್ತಿಗೆಯವರಪ್ಪ ಊರಿಂದ ಬಂದಿದ್ದರು. ಬಂದಾಗ ಮಾವಿನಕಾಯಿ ಕರಿಬೇವು ಒಂದಷ್ಟು ಹೊತ್ಕೊಬಂದಿದ್ರು. ಸೊ ನಮ್ಮ ಅತ್ತಿಗೆ ಏನು ಮಾಡಿದ್ರು, ಕರಿಬೇವು ಮಾವಿನಕಾಯಿನೂ ಎತ್ಕೊಂಡೋಗಿ ಅಂತ ಹೇಳಿ ಕೊಟ್ಟರು. ಮತ್ತು ಅವರು ಟಿಫನೆಲ್ಲ ಕಟ್ಟಿ ನನಗೆ ಟಿಫನ್ ಮಟನ್ ಸಾರು, ಬೊಟ್ಟಿಗೊಜ್ಜು ಇದನ್ನೆಲ್ಲ ಟಿಫನೆಲ್ಲ ಸ್ವಲ್ಪ ಕಟ್ಟಿ ಕೊಟ್ಟಿದ್ದಂಥದ್ದು. ನನಗೆ ಇದರಲ್ಲಿ ತುಂಬ ಅಂದರೆ ಇಷ್ಟ ಆಗಿದ್ದು ಬೋಟಿ ನನಗೆ ತುಂಬ ಇಷ್ಟ ಅಂತ ಹೇಳಿದ್ದಕ್ಕೆ ಏನು ಮಾಡಿದ್ರು, ಅಲ್ಲಿ ಕೈಮಾ ಉಂಡೆ ಇರಲಿಲ್ಲ, ಆದರೂ ನಮ್ಮಮ್ಮ ಒಂದು ನಾಲ್ಕು ಎತ್ತಿ ಕೊಟ್ಟರು ತಿನ್ನೋಕ್ಕೆ ಅಂತ. ಆಮೇಲೆ ಪಾಯಸ ಅವರು ನಮ್ಮ ಅತ್ತಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕು ಅಂತ ಹೇಳಿದ್ರು, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಆಮೇಲೆ ಒಂದು ಬಾಕ್ಸಲ್ಲಿ ಬೋಟಿ ಗೊಜ್ಜು, ಆಮೇಲೆ ಮಟನ್ ಸಾಂಬಾರು ಇದನ್ನೆಲ್ಲ ಅವರು ನಮ್ಮ ಅತ್ತಿಗೆ ಕಟ್ಟಿ ಕೊಟ್ಟಿದ್ದಂಥದ್ದು. ನಾನು ಆಮೇಲೆ ಚಿಕನ್ ಫ್ರೈ, ಅದು ಬಿರಿಯಾನಿ ಮಾತ್ರ ನಂಗೆ ಸ್ವಲ್ಪನೇ ಸಾಕು ಅಂತೇಳಿ ಬಿರಿಯಾನಿ ಸ್ವಲ್ಪ ಹಾಕ್ಕೊಂಡು ಬಂದೆ. ಚಿಕನ್ ಫ್ರೈ ಸ್ವಲ್ಪ ಚೆಲ್ಲೋಗಿತ್ತು ಥರ ಅಂಥ ಟೈಮಲ್ಲಿ ನಮ್ಮಮ್ಮ ಹಾಕಿ ಕೊಟ್ಟರು. ಈ ಥರ ತಾಯಿ ಮನೇಲಿ ಏನಾರು ಮಾಡ್ತು ಅಂತ ಅಂದರೆ ಏನಾದರೂ ಏನಾದರೂ ಒಂದು ಪಾರ್ಸಲ್ ಬರ್ತಾನೆ ಇರುತ್ತೆ. ಸೊ ನನಗೆ ಅಂತೂ ತುಂಬಾ ಖುಷಿ ಆಯಿತು. ನಿನ್ನೆ ಬರ್ಡೇ ಸಿಂಪಲ್ಲಾಗ ಬರ್ತಡೇ ಸಿಂಪಲ್ಲಾಗಿದ್ರೂ ತುಂಬ ಚೆನ್ನಾಗಾಯಿತು. ಜ ತೆಳ್ಬೆಳ್ಳಕ್ಕೆ ಕರೆದೇನೆ ಜನ ಎಲ್ಲ ಸೇರಿದರು, ಜನ ಎಲ್ಲ ಬಂದಿದ್ದರು. ಆದರೂ ನಮ್ಮ ಅಣ್ಣಂಗೆ ಹುಷಾರಿರಲಿಲ್ಲ ಅನ್ನೋದೊಂದು ಬೇಜಾರಾಯಿತು, ಅನ್ನೋದೊಂದು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ನನಗೆ ಅಲ್ಲಿ ಎಲ್ಲ ಹೋಗಿದ ತಕ್ಷಣ ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ಟಿದ್ರು, ಅದನ್ನೆಲ್ಲ ತಿಂದು ಟೇಸ್ಟ್ ಮಾಡಿ ಮಾಡಿ ನಂಗೆ ಅಲ್ಲಿ ಊಟ ಮಾಡೋಕ್ಕಾಗಿರಲಿಲ್ಲ. ಸೊ ಮನೇಲಿ ಮಾಡೋಣ ಅಂತ ತೊಗೊಂಡು ಬಂದಿದ್ದಂತೂ ಮನೇಲಿ ಬಂದು ಎಲ್ಲ ಒಂದು ಟ್ರಿಪ್ ಬ್ಯಾಟಿಂಗ್ ಆಡಿ ನಾನು ಮಲ್ಕೊಂಡಿದ್ದಂಥದ್ದು. ಇನ್ನು ಬೆಳಿಗ್ಗೆ ನಾನು ಟಿಫನ್ ಮಾಡೋಣ, ಬ್ಲಾಗ್ ಮಾಡೋಣ ಅಂದ್ಕೊಂಡೆ. ಬೆಳ್ಳಂ ಬೆಳಗ್ಗೆ ಐದು ಗಂಟೆಗೆ ಹೋಗಿದ್ದು ಕರೆಂಟು ಒಂಬತ್ತು ಗಂಟೆ ಆಗೋ ತನಕನೂ ಬಂದಿರಲಿಲ್ಲ. ಇನ್ನು ನನಗೆ ಎಡಿಟಿಂಗೆಲ್ಲ ಟೈಮ್ ಆಗಲ್ಲ ಅಂತ ಹೇಳಿ ನಾನೇನು ಮಾಡಿದೆ, ಇವತ್ತಿನ ವಿಡಿಯೋ ನಾನು ಯಾವುದೇ ಯಾವ ರೀತಿ ಮಾ ಇವತ್ತಿನ ಬ್ಲಾಗ್ಸ್ ನಾನು ಯಾವುದೇ ರೀತಿ ಮಾಡಿಲ್ಲ. ಇದು ನಿನ್ನೆ ಬ್ಲಾಗ್ಸ್ ಆಗಿರುತ್ತೆ. ಈ ಬ್ಲಾಗ್ಸ್ ಏನಾದ್ರು ನಿಮ್ಗೆ ಏನಾದ್ರು ಒಂಚೂರಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, bye.